ನಮ್ಮಲ್ಲಿ ಅನೇಕರಿಗೆ ಸಾಯೋ ಯೋಚನೆ ಬರ್ತದೆ, ಆತ್ಮಹತ್ಯೆ ಮಾಡ್ಕೋಬೇಕು ಅನಿಸ್ತದೆ, ಸತ್ತೋಗ್ಬಿಡ್ಬೇಕು ಅನಿಸ್ತದೆ, ಜೀವನ ಮುಗಿಸ್ಬಿಡ್ಬೇಕು ಅನಿಸ್ತದೆ. ಒಮ್ಮೆ ಯೋಚನೆ ಬರಬಹುದು, ತುಂಬ ಸತಿ ಯೋಚನೆ ಬರಬಹುದು. ನಾವು ಅದನ್ನು ನಮ್ಮೊಳಗಡೆ ಸೀಕ್ರೆಟ್ ಆಗಿ ಇಟ್ಕೊಂಡಿರ್ಬೋದು. ಕೆಲವರು ತಮಗೆ ತುಂಬ ಕ್ಲೋಸ್ ಇದ್ದವ್ರ ಹತ್ರ ಹೇಳ್ಕೊಳ್ಳಬಹುದು. ಹೀಗೆ ಆತ್ಮಹತ್ಯೆ ಯೋಚನೆ ಮಾಡೋರು ಅನೇಕ ಜನ ಇದ್ದಾರೆ, ಆತ್ಮಹತ್ಯೆ ಯೋಚನೆ ಮಾಡ್ತಾನೇ ಇರೋರು ಅನೇಕ ಜನ ಇದ್ದಾರೆ. ಈ ರೀತಿ ಜನ ಒಂದ್ ಕಡೆಗಾದ್ರೆ, ನಮ್ಮಲ್ಲಿ ಅನೇಕ ಜನ ಆತ್ಮಹತ್ಯೆ ಯೋಚನೆ ಮಾಡೋದಲ್ಲದೆ ಆತ್ಮಹತ್ಯೆ ಮಾಡ್ಕೊಳ್ಳೋದ್ರ ಬಗ್ಗೆ ಪ್ಲಾನಿಂಗ್ ಕೂಡ ಮಾಡೋದಿದೆ. ಅಂದ್ರೆ ನೇಣು ಹಾಕೊಳ್ಳೋದ್ರ ಬಗ್ಗೆ, ವಿಷ ಕುಡಿಯೋದ್ರ ಬಗ್ಗೆ, ನೀರಿಗೆ ಹಾರೋದ್ರ ಬಗ್ಗೆ, ಬಿಲ್ಡಿಂಗಿಂದ ಕೆಳಗಡೆ ಹಾರೋದ್ರ ಬಗ್ಗೆ ಪ್ಲಾನ್ ಮಾಡೋದಿದೆ. ಹೇಗೆ ಮಾಡೋದು ಅದನ್ನ ಪ್ಲಾನ್ ಮಾಡಿ ಪ್ಲಾನ್ ಹತ್ರ ತನಕ ಹೋಗೋದು ಇದೆ. ಆದರೆ ಪ್ಲಾನಿನ ಪ್ರಕಾರ ನಡೆಸದೆ, ಅಂದ್ರೆ ಪ್ಲಾನನ್ನು ಎಕ್ಸಿಕ್ಯೂಟ್ ಮಾಡದೆ ಸುಮ್ಮನೆ ಇರಬಹುದು, ಪ್ಲಾನ್ ಮಾಡಿ ಸುಮ್ಮನೆ ಇರಬಹುದು. ಈ ರೀತಿಯಲ್ಲಿ ಒಂದಷ್ಟು ಜನ ಇರಬಹುದು ನಮ್ಮಲ್ಲಿ. ಇದ್ರ ಬಗ್ಗೆ ಯಾರಿಗೂ ಹೇಳದೆ ಸೀಕ್ರೆಟ್ ಆಗಿ ನಾವು ಇಟ್ಕೊಂಡಿರ್ಬೋದು. ಇದಲ್ಲದೆ ಒಂದಷ್ಟು ಜನ ಆತ್ಮಹತ್ಯೆಗೆ ಪ್ಲಾನ್ ಏನ್ ಮಾಡಿದ್ದಾರೆ ಅದನ್ನ ಎಕ್ಸಿಕ್ಯೂಟ್ ಮಾಡಿರ್ಬೋದು. ಅಂದ್ರೆ ನೇಣು ಹಾಕೊಳ್ಳೋಕೆ ಪ್ರಯತ್ನ ಮಾಡಿರಬಹುದು, ವಿಷ ಕುಡಿಲಿಕ್ಕೆ ಪ್ರಯತ್ನ ಮಾಡಿರಬಹುದು, ಸಾಯ್ಲಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನ ಮಾಡಿರ್ಬೋದು. ಆದ್ರೆ ಅದು ಹೇಗೋ ಬಚಾವಾಗಿ ಜೀವಂತವಾಗಿ ಉಳಿದಿರಬಹುದು, ಇಲ್ಲ ಅರೆ ಜೀವವಾಗಿ ಉಳಿದಿರಬಹುದು. ಅಂದ್ರೆ ನೇಣು ಹಾಕೊಳ್ಳೋಕೆ ಹೋದಾಗ ಅದು ಹೇಗೋ ಬಚಾವಾಗಿ ಜೀವಂತ ಬಂದಿರಬಹುದು, ಅಥವಾ ಯಾರಾದ್ರೂ ಬಚಾವ್ ಮಾಡಿರಬಹುದು. ನೀರಿಗೆ ಹಾರಕ್ ಹೋದಾಗ ಅಲ್ಲಿ ಯಾರಾದ್ರೂ ಬಚಾವ್ ಮಾಡಿರಬಹುದು. ವಿಷ ಕುಡಿದಾಗ ಹೇಗೋ ಹಾಸ್ಪಿಟಲೈಸ್ಡ್ ಆಗಿ ಅದರಿಂದಾಗಿ ಬಚಾವಾಗಿ ಜೀವಂತ ಉಳಿದಿರಬಹುದು. ಹೀಗೆ ಆತ್ಮಹತ್ಯೆ ಯೋಚನೆ ಮಾಡಿ ಪ್ಲಾನ್ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಮಾಡಿದ್ದಾರೆ, ಆದ್ರೆ ವಿಫಲ ಆಗಿದೆ, ಜೀವಂತ ಬದುಕಿ ಬಂದಿದ್ದಾರೆ. ಈ ರೀತಿಯಲ್ಲಿ ಮೂರನೇ ಭಾಗ ಇರ್ಬೋದು. ಇನ್ನು ನಮ್ಮಲ್ಲಿ ನಾಲ್ಕನೇ ಶೈಲಿಯ ಜನ ಹೇಗಿದ್ದಾರೆ ಅಂದ್ರೆ, ಆತ್ಮಹತ್ಯೆ ಯೋಚನೆನೂ ಮಾಡಿದ್ದಾರೆ, ಅದಕ್ಕೆ ಪ್ಲಾನಿಂಗು ಮಾಡಿದ್ದಾರೆ, ಅದನ್ನ ಎಕ್ಸಿಕ್ಯೂಟಿವ್ ಮಾಡಿದ್ದಾರೆ, ಅದು ಸಕ್ಸಸ್ಸು ಆಗಿದೆ, ಅವ್ರು ಸತ್ತೋಗಿದ್ದಾರೆ, ಅವ್ರ ಜೀವಂತ ಇಲ್ಲ. ಹೀಗೆ ಆತ್ಮಹತ್ಯೆ ಸಮಸ್ಯೆ ಅನ್ನೋದನ್ನ ಅದರ ತೀವ್ರತೆ ಎಷ್ಟಿದೆ, ಅದರ ಆಳ ಎಷ್ಟಿದೆ, ಅದು ಎಷ್ಟು ವಿಶಾಲವಾಗಿ ಹರಡ್ಕೊಂಡಿದೆ, ಅದು ಯಾವ ಹಂತದಲ್ಲಿದೆ ವ್ಯಕ್ತಿಯಲ್ಲಿ ಅನ್ನೋದನ್ನ ನೋಡ್ಲಿಕ್ಕೆ ನಾವು ನಾಲ್ಕು ರೀತಿಯಲ್ಲಿ ವಿಭಾಗೀಕರಣ ಮಾಡ್ಬೋದು. ನಮ್ಮಲ್ಲಿ ಅನೇಕ ಜನ ಮೊದಲನೇ ವಿಭಾಗದಲ್ಲಿ ಬರ್ತೀವಿ. ನಮ್ಗೆ ಆತ್ಮಹತ್ಯೆ ಯೋಚನೆ ಬರ್ತದೆ, ನಾವು ಏನು ಪ್ರಯತ್ನ ಮಾಡಲ್ಲ, ಪ್ಲಾನೂ ಮಾಡಲ್ಲ. ಕೆಲವೊಬ್ಬರಲ್ಲಿ ಮೊದಲನೇ ಮತ್ತು ಎರಡನೇ ಎರಡೂ ಹಂತದಲ್ಲೂ ಇರ್ತಾರೆ, ಅವರು ಪ್ಲಾನಿಂಗ್ ಕೂಡ ಮಾಡ್ತಾರೆ. ಮೂರನೇ ಹಂತದಲ್ಲೂ ಕೆಲವೊಬ್ಬರಿದ್ದಾರೆ, ಪ್ಲಾನ್ ಅನ್ನ ಎಕ್ಸಿಕ್ಯೂಟ್ ಮಾಡಕ್ ಹೋಗಿದ್ದಾರೆ, ಆದ್ರೆ ವಿಫಲ ಆಗಿದ್ದಾರೆ. ಇದೆಲ್ಲ ವ್ಯಕ್ತಿ ಒಳಗಡೆ ಇದೆ ಅನ್ನೋದು ಕ್ಲೋಸ್ ಸರ್ಕಲ್ ಅವರಿಗೆ ಗೊತ್ತಿರಬಹುದು, ಇಲ್ಲ ಗೊತ್ತಿಲ್ಲದೆ ಹೋದಂಗೆ ವ್ಯಕ್ತಿ ಸೀಕ್ರೆಟ್ ಆಗಿ ತನ್ನೊಳಗೆ ಮಾತ್ರ ಇಟ್ಕೊಂಡಿರಬಹುದು. ಹಾಗಾದ್ರೆ ನಮ್ಮಲ್ಲಿ ಅನೇಕ ಜನರಿಗೆ ಅನಿಸಬಹುದು, ನಾನು ಈ ನಾಲ್ಕು ವಿಭಾಗದಲ್ಲಿ ಯಾವುದೇ ವಿಭಾಗಕ್ಕೆ ಸಂಬಂಧಪಟ್ಟವನಲ್ಲ, ನಾನು ಯಾವುದೇ ವಿಭಾಗದಲ್ಲೂ ಬರ್ತಿಲ್ಲ, ಯಾಕಂದ್ರೆ ನನಗೆ ಆತ್ಮಹತ್ಯೆ ಯೋಚನೆನೂ ಬರ್ತಿಲ್ಲ, ನಾನು ಪ್ಲಾನೂ ಮಾಡಿಲ್ಲ, ನಾನು ಎಕ್ಸಿಕ್ಯೂಟ್ ಮಾಡೋಕೆ ಹೋಗಿಲ್ಲ, ಸತ್ತಂತೂ ಹೇಗೂ ಇಲ್ಲ ಅಂತ ಹಾಗೆ ಅನಿಸ್ಬೋದು. ಯಾಕೆ ಹಾಗನ್ಸುತ್ತೆ ಗೊತ್ತಾ? ನಮ್ಮ ಮನಸ್ಸಲ್ಲಿ ಆತ್ಮಹತ್ಯೆ ಅಂದ್ರೆ ಏನು, ಹೇಗೆ ಅಂತ ಒಂದು ಚಿತ್ರಣ ಇದೆ.
ನೇಣು ಹಾಕ್ಕೊಳ್ಳೋದು. ಇದು ನಾನು ನೇಣು ಹಾಕ್ಕೊಳ್ಳೋಕೆ ಅಂತ ಬಂದಿದ್ದಲ್ಲ, ಇದು ನೇಣಲ್ಲ, ಇದು ಕಾಡಲ್ಲಿರೋ ಒಂದು ಬಳ್ಳಿ. ನಾನು ಮಾತಾಡ್ತಿರೋ ಟಾಪಿಕ್ಕಿಗೆ ಯಾಕೋ ಇದು ಸಿಂಬಾಲಿಕ್ ಆಗಿ ತುಂಬಾ ಮ್ಯಾಚ್ ಆಗ್ತಿದೆ ಅನಿಸ್ತು, ಹಾಗಾಗಿ ಇದ್ರ ಪಕ್ಕಕ್ಕೆ ಕುತ್ಕೊಂಡು ಮಾತಾಡ್ತಿದ್ದೀನಿ. ನಾನು ಹೇಳ್ತಿರೋದು ಆತ್ಮಹತ್ಯೆ ಅಂದ ತಕ್ಷಣ ಅದು ಹೇಗೆಲ್ಲ ಅಂತ ನಮ್ಮ ಮನಸ್ಸಲ್ಲಿ ಒಂದು ಚಿತ್ರಣ ಇದೆ. ಅದು ನೇಣು ಹಾಕೊಳ್ಳೋದು, ವಿಷ ಕುಡಿಯೋದು, ನಮ್ಮನ್ನ ನಾವು ಚೂರಿ ಹಾಕೊಳ್ಳೋದು, ಶೂಟ್ ಮಾಡ್ಕೊಳ್ಳೋದು, ಬಿಲ್ಡಿಂಗ್ ಇಂದ ಹಾರೋದು ಅಥವಾ ಎತ್ತರದಿಂದ ಹಾರೋದು ಅಥವಾ ನೀರಿಗೆ ಹಾರಿ ಸಾಯೋದು, ಹೀಗೆ ಅನೇಕ ರೀತಿಯ ಒಂದಷ್ಟು ದಾರಿಗಳಿದೆ. ಅದು ಆತ್ಮಹತ್ಯೆ ಅಂತ ನಮ್ಮ ಮನಸ್ಸಲ್ಲಿ ಪ್ರಿಂಟ್ ಹಾಕೊಂಡಿದೆ. ಯಾಕೆಂದ್ರೆ ನಾವು ಆ ಥರ ಹೇಳೋದನ್ನ ಕೇಳಿದ್ದೀವಿ, ಆ ಥರ ನೋಡೋದನ್ನ ಕೇಳಿದ್ದೀವಿ. ಆ ರೀತಿಯಲ್ಲಿ ಇದ್ದಿದ್ದನ್ನ ಸೂಸೈಡ್ ಅಂತ ಅಥವಾ ಆತ್ಮಹತ್ಯೆ ಅಂತ ಕನ್ಸಿಡರ್ ಮಾಡೋದನ್ನ ನಾವು ನೋಡಿದ್ದೀವಿ. ಆದ್ರೆ ಮನಃಶಾಸ್ತ್ರ ಆತ್ಮಹತ್ಯೆ ಅಥವಾ ಸೂಸೈಡ್ ಅನ್ನೋ ವಿಷಯನ ಇನ್ನೂ ಡೆಪ್ತ್ ಆಗಿ ನೋಡ್ತದೆ, ಇನ್ನೂ ವಿಶಾಲವಾಗಿ ನೋಡ್ತದೆ. ಆತ್ಮಹತ್ಯೆ ಅಂದ್ರೆ ಏನು? ನನ್ನ ದೇಹವನ್ನ ನಾನೇ ಕೊಲ್ತೀನಿ, ನನ್ನ ದೇಹವನ್ನ ನಾನೇ ನಾಶ ಮಾಡ್ತೀನಿ, ನನ್ನ ಕೈಯಾರೆ ನನ್ನ ದೇಹ ನಾಶ ಆಗ್ಲಿಕ್ಕೆ ಹೊರಟಿದೆ, ಅದು ಆತ್ಮಹತ್ಯೆ ಅನ್ನೋ ಸಮಸ್ಯೆ ಅಲ್ವಾ? ಆತ್ಮಹತ್ಯೆ ಅನ್ನೋದು ಒಂದು ಮಾನಸಿಕ ಸಮಸ್ಯೆ. ಅದು ಮನಸ್ಸು ಹೇಳ್ತಿದೆ ತನ್ನನ್ನು ತಾನು ಕೊಂದ್ಕೊಳ್ಳಿಕ್ಕೆ. ಹಾಗಾಗಿ ಮನಃಶಾಸ್ತ್ರ ಈ ವಿಷಯವನ್ನ ತುಂಬಾ ಸೀರಿಯಸ್ ಆಗಿ, ತುಂಬಾ ವಿಶಾಲವಾಗಿ ಅಡ್ರೆಸ್ ಮಾಡ್ತದೆ. ನಮಗೇನು ಆತ್ಮಹತ್ಯೆ ಅಂದ್ರೆ ಏನೆಲ್ಲ ಅಂತ ಗೊತ್ತಿದೆ, ನೇಣು ಹಾಕೊಳ್ಳೋದು, ವಿಷ ಕುಡಿಯೋದು, ಸಾಯೋದು, ಈ ರೀತಿಯಲ್ಲೆಲ್ಲ ಗೊತ್ತಿದೆ ಅಲ್ವಾ? ಇದಕ್ಕೆ ಹೊರತಾಗಿ ಇನ್ನೂ ಅನೇಕ ದಾರಿ ಇದೆ ಆತ್ಮಹತ್ಯೆ ಆಗೋ ಶೈಲಿಯಲ್ಲಿ. ಅದನ್ನ ಹೇಳ್ತೀನಿ ಕೇಳಿ. ಈ ನೇಣು ಹಾಕೊಳ್ಳೋದು, ವಿಷ ಕುಡಿಯೋದು, ನನಗೆ ನಾನು ಚೂರಿ ಹಾಕೊಳ್ಳೋದು, ಶೂಟ್ ಮಾಡ್ಕೊಳ್ಳೋದು, ಎತ್ತರ ಜಾಗದಿಂದ ಹಾರಿ ಸಾಯೋದು, ನೀರಿಗೆ ಹಾರಿ ಸಾಯೋದು, ಹೀಗೆ ಅನೇಕ ದಾರಿ ಏನಿದೆ. ಇದರಲ್ಲೆಲ್ಲ ವ್ಯಕ್ತಿ ಸಾಯೋದು ಹೇಗೆ? ಒಂದು ನಿಮಿಷದಲ್ಲಿ, ಒಂದು ಗಂಟೆಯಲ್ಲಿ, ಒಂದು ದಿನದಲ್ಲಿ, ಇಲ್ಲ ಒಂದ್ ವಾರ, ಒಂದ್ ತಿಂಗಳಲ್ಲಿ ಸತ್ತೋಗ್ಬಿಡ್ತಾನೆ. ಯಾಕೆ ಇದೆಲ್ಲ ಸೂಸೈಡ್ ಅಂತ ನಮ್ಗೆ ಈಸಿಯಾಗಿ ಅರ್ಥ ಆಗ್ತಿದೆ ಅಂದ್ರೆ, ಅವನು ಅವನನ್ನ ಕೊಂದ್ಕೊಂಡು ಅವನು ಸಾವಿಗೀಡಾಗೋದು ಬೇಗ ಮುಗ್ದೋಗ್ತಿದೆ. ಅದು ಒಂದು ನಿಮಿಷದಲ್ಲೋ, ಒಂದು ಗಂಟೆಯಲ್ಲೋ, ಒಂದು ದಿನದಲ್ಲೋ, ಒಂದು ವಾರದಲ್ಲೋ ಮುಗ್ದೋಗ್ತಿದೆ ಅದು. ಹಾಗಾಗಿ ನಮಗೆ ಬೇಗ ಗೊತ್ತಾಗ್ತದೆ ಇದು ಸೂಸೈಡ್ ಅಂತ. ಆದ್ರೆ ಆತ್ಮಹತ್ಯೆ ಆ ಮಾನಸಿಕ ಸಮಸ್ಯೆ ಅಕಸ್ಮಾತ್ ದೀರ್ಘಾವಧಿಯಲ್ಲಿ ವ್ಯಕ್ತಿಯನ್ನು ಸಾವಿನ ಕಡೆ ಕರ್ಕೊಂಡು ಹೋಗ್ತಿದ್ರೆ, ಅವನ ಕೊಂದ್ಕೊಳ್ಳೋ ದಾರಿ ದೀರ್ಘಾವಧಿಯಲ್ಲಿದ್ರೆ ಅರ್ಥ ಆಗಿಲ್ಲ ಅಲ್ವಾ? ಮನಃಶಾಸ್ತ್ರದ ಪ್ರಕಾರ ದೀರ್ಘಾವಧಿಯಲ್ಲಿ ತನ್ನನ್ನು ತಾನು ಕೊಂದ್ಕೊಳ್ಳೋದನ್ನು ಸೂಸೈಡ್ ಅಂತಾನೆ ಕನ್ಸಿಡರ್ ಮಾಡೋದು. ಹೇಗೆ? ಆತ್ಮಹತ್ಯೆ ಅಂದ್ರೆ ಏನು? ನನ್ನ ದೇಹವನ್ನ ನಾನೇ ಸಾಯಿಸೋದು, ನನ್ನ ದೇಹವನ್ನ ನಾನೇ ನಾಶ ಮಾಡ್ತೀನಿ, ನನ್ನ ದೇಹವನ್ನ ನಾನೇ ಕೊಂದು ಹಾಕ್ತೀನಿ, ಅದ್ರ ಮೂಲಕ ಸಾವಿಗೀಡಾಗ್ತೀನಿ. ಈ ದೃಷ್ಟಿಕೋನದಿಂದ ಸೂಕ್ಷ್ಮವಾಗಿ ನೋಡಿದ್ರೆ ನಮ್ಮಲ್ಲಿ ಅನೇಕ ಜನ ನಮ್ಮ ದೇಹವನ್ನ ದೀರ್ಘಾವಧಿಯಲ್ಲಿ ಸಾಯಿಸ್ಲಿಕ್ಕೆ ಹೊರಟಿದ್ದೀವಿ ನಮ್ಮ ಮಾನಸಿಕ ಸಮಸ್ಯೆಯಿಂದಾಗಿ. ನನ್ನ ದೇಹವನ್ನ ಪದೇ ಪದೇ ಪೆಟ್ಟು ಮಾಡ್ತಾ ಪೆಟ್ಟು ಮಾಡ್ತಾ ಹೋಗಿ ನಾನು ಕೊನೆಗೆ ಒಂದ್ ದಿವಸ ಸಾಯಬಹುದು. ನನ್ನ ದೇಹಕ್ಕೆ ಸಾವಿಗೀಡಾಗೋ ಅನಾರೋಗ್ಯ ಬರೋ ರೀತಿಯಲ್ಲಿ ನಾನು ಜೀವನವನ್ನ ನಡೆಸಬಹುದು, ನಂತರ ಆ ರೋಗದಿಂದಾಗಿ ನಾನು ಸಾಯಬಹುದು. ನನ್ನ ದೇಹಕ್ಕೆ ಮಾರಕವಾದ ಆಹಾರವನ್ನು ಸೇವಿಸ್ತಾ ಸೇವಿಸ್ತಾ ಯಾವುದರಿಂದಾಗಿ ನನ್ನ ದೇಹ ನಾಶ ಆಗ್ಬಹುದು, ಆ ರೀತಿ ಆಹಾರವನ್ನೇ ಸೇವಿಸ್ತಾ ಸೇವಿಸ್ತಾ ಕೊನೆಗೊಂದ್ ದಿವಸ ನಾನು ಸಾಯಬಹುದು. ನನ್ನ ದೇಹವನ್ನ ದಂಡಿಸಿ ದಂಡಿಸಿ ದಣಿಸಿ ದಣಿಸಿ ಬಸವಳಿಸಿ ಕೊನೆಗೊಂದ್ ದಿವಸ ಸಾಯುವ ಹಾಗೆ ಮಾಡಬಹುದು ದೀರ್ಘಾವಧಿಯಲ್ಲಿ. ಮತ್ತೊಬ್ರು ಬಂದು ನನ್ನನ್ನು ಕೊಲ್ಲೋ ರೀತಿಯಲ್ಲಿ ನಾನು ಜೀವನ ನಡೆಸಬಹುದು. ಇದೆಲ್ಲವೂ ಆತ್ಮಹತ್ಯೆನೇ ಆಗಿರ್ತದೆ.
ಹೇಗೆ ನಮಗನಿಸ್ತಿದೆ ಆತ್ಮಹತ್ಯೆ ಅಂದ್ರೆ ಏನು ಅಂತ ನಾವು ತಿಳ್ಕೊಂಡಿದ್ದೀವಿ, ಅದಕ್ಕೆ ಹೊರತಾಗಿ ತುಂಬಾ ವಿಶಾಲವಾಗಿದೆ ಆತ್ಮಹತ್ಯೆ ಅನ್ನೋ ಮಾನಸಿಕ ಸಮಸ್ಯೆ. ದೀರ್ಘಾವಧಿಯಲ್ಲಿ ಗುಪ್ತವಾಗಿ ಸಾವಿನೆಡೆಗೆ ಕರ್ಕೊಂಡು ಹೋಗ್ತಾ ಇರ್ತದೆ ಈ ಮಾನಸಿಕ ಸಮಸ್ಯೆ. ಈ ಮಾನಸಿಕ ಸಮಸ್ಯೆ ಮನಸ್ಸಿನ ಒಂದು ಭಾಗವಾಗಿದ್ರೆ ಆ ವ್ಯಕ್ತಿ ತನ್ನ ಕೈಯಾರೆ ತಾನೇ ಸಾಯ್ಲಿಕ್ಕೆ ಏನ್ ಬೇಕೋ ಆ ವ್ಯವಸ್ಥೆ ಮಾಡ್ತಾ ಇರ್ತಾನೆ. ಅದೇ ರೀತಿ ಜೀವನವನ್ನು ನಡೆಸ್ತಾ ಇರ್ತಾನೆ. ಈ ದೃಷ್ಟಿಕೋನದಿಂದ ನೋಡಿದ್ರೆ ನಮ್ಮಲ್ಲಿ ಅನೇಕ ಜನರಿದೀವಲ್ವಾ ಆತ್ಮಹತ್ಯೆ ಅನ್ನೋ ಸಮಸ್ಯೆ ಇದ್ದವರು. ಹಾಗಾಗಿ ಆತ್ಮಹತ್ಯೆ ಸಮಸ್ಯೆ ಇದ್ದವರ ವಿಭಾಗೀಕರಣ ಏನಿದೆ ಅದರಲ್ಲಿ ಮೊದಲನೇದು ಯೋಚನೆ ಮಾಡೋರು, ಆತ್ಮಹತ್ಯೆ ಯೋಚನೆ ಬಂದವರು, ಒಮ್ಮೆ ಬಂದವರು, ಪದೇ ಪದೇ ಬಂದವರು, ಯಾವತ್ತೋ ಒಂದ್ ದಿವಸ ಬಂದವರು. ಎರಡನೇದು ಆತ್ಮಹತ್ಯೆಗೆ ಪ್ಲಾನಿಂಗ್ ಕೂಡ ಮಾಡಿದವರು, ಆದ್ರೆ ಎಕ್ಸಿಕ್ಯೂಟ್ ಮಾಡದೇ ಇದ್ದವರು. ಆತ್ಮಹತ್ಯೆ ಪ್ಲಾನಿಂಗ್ ಕೂಡ ಮಾಡಿ ಎಕ್ಸಿಕ್ಯೂಟ್ ಮಾಡಿದವರು, ಆದ್ರೆ ಜೀವಂತ ಉಳಿದವರು. ಇನ್ನು ಇದೆಲ್ಲದಕ್ಕೂ ಮೀರಿ ಗುಪ್ತವಾಗಿ ದೀರ್ಘಾವಧಿಯಲ್ಲಿ ಸಾವಿನೆಡೆಗೆ ಹೋಗ್ತಾ ಇರೋರು. ಈ ಎಲ್ಲ ಆತ್ಮಹತ್ಯೆ ಶೈಲಿ ಏನಿದೆ ಆ ರೀತಿ ಇದ್ದವರು ಅದನ್ನ ಸೀರಿಯಸ್ ಆಗಿ ತಗೊಳ್ಳಿ. ಅದೊಂದು ಮಾನಸಿಕ ಸಮಸ್ಯೆ, ಮನಸ್ಸಿನ ಒಂದು ಭಾಗ ನಿಮ್ಮನ್ನ ಸಾವಿನೆಡೆಗೆ ಕರ್ಕೊಂಡು ಹೋಗ್ತಾ ಇರ್ತದೆ. ಹೇಗೆ ದೈಹಿಕ ವಿಷಯದಲ್ಲಿ ಕೆಲವು ರೋಗಗಳಿದೆ, ಆ ರೋಗದಲ್ಲಿ ಏನಾಗ್ತದೆ ಅಂದ್ರೆ ನಮ್ಮ ದೇಹದೊಳಗಿನ ಕೆಲವೊಂದಷ್ಟು ಕಣಗಳು ಅಥವಾ ಅಂಶಗಳು ನಮ್ಮ ದೇಹವನ್ನೇ ತಿಂದು ನಾಶ ಮಾಡಿಬಿಡ್ತವೆ. ಅದ್ರ ಮೂಲಕ ನಾವು ಸಾಯ್ತೀವಿ. ಅಂದ್ರೆ ನಮ್ಮ ದೇಹದ ಒಳಗಡೆನೇ ಇರುವಂತ ಕೆಲವೊಂದಷ್ಟು ಅಂಶಗಳು ನಮ್ಮನ್ನು ಕೊಂದು ಬಿಡ್ತವೆ. ಅದೇ ರೀತಿ ಮಾನಸಿಕ ವಿಷಯದಲ್ಲೂ ಆತ್ಮಹತ್ಯೆ ಅನ್ನೋ ಸಮಸ್ಯೆ ಅನ್ನೋ ಭಾಗ ಏನಿದೆ, ಮನಸ್ಸಿನ ಒಂದು ಭಾಗ ನಮ್ಮ ದೇಹವನ್ನು ನಾಶ ಮಾಡ್ಲಿಕ್ಕೆ ನಮ್ಮನ್ನು ಕರ್ಕೊಂಡು ಹೊರಟಿರ್ತದೆ. ಅದು ತಕ್ಷಣದಲ್ಲೇ ಆಗ್ತದೆ ಅಥವಾ ದೀರ್ಘಾವಧಿಯಲ್ಲಿ ಆಗ್ತದೆ. ಒಳಗಡೆ ಆ ತರ ಒಂದು ಭಾಗ ಇದೆ ಅಂದ್ರೆ, ಆತ್ಮಹತ್ಯೆ ಸಮಸ್ಯೆಯ ಭಾಗ ಏನು ಮನಸ್ಸಿನಲ್ಲಿ ಇದೆ ಅಂತಂದ್ರೆ ಅದು ಮೃತ್ಯುವಿನೆಡೆಗೆ ಕರ್ಕೊಂಡು ಹೋಗ್ತದೆ. ಅದು ತತ್ಕಾಲದಲ್ಲಿ ಆಗ್ಬಹುದು, ದೀರ್ಘಾವಧಿಯಲ್ಲೂ ಆಗ್ಬಹುದು, ಓಪನ್ ಆಗಿ ಆಗ್ಬಹುದು, ಗುಪ್ತವಾಗಿಯೂ ಆಗ್ಬಹುದು. ತತ್ಕಾಲದಲ್ಲಿ ಮರಣ ಆದ್ರೂ ನಮ್ಮ ಜೀವನ ಅಲ್ಲಿಗೆ ಮುಗೀತದೆ, ದೀರ್ಘಾವಧಿಯಲ್ಲಿ ಮರಣ ಆದ್ರೂ ನಮ್ಮ ಜೀವನವೇ ಮುಗಿಯೋದು. ದೈಹಿಕವಾಗಿ ಬರುವಂತ ರೋಗಗಳಿಂದ ನಾವು ಮರಣ ಆದ್ರೂ ನಮ್ಮ ಜೀವನ ಮುಗೀತದೆ. ಮಾನಸಿಕ ಹಿನ್ನೆಲೆಯಿಂದಾಗಿ ನಾವು ಮರಣವನ್ನಪ್ಪಿದ್ರೂ ನಮ್ಮ ಜೀವನ ಅಲ್ಲಿಗೆ ಮುಗೀತದೆ. ಆತ್ಮಹತ್ಯೆ ಅನ್ನೋ ಮಾನಸಿಕ ಸಮಸ್ಯೆ ಏನಿದೆ ಅದು ಹೊರಗಿಂದ ನೋಡಿದಷ್ಟು ಸಿಂಪಲ್ ಆಗಿಲ್ಲ, ಒಳಗಡೆ ತುಂಬಾ ಆಳವಾಗಿದೆ, ತುಂಬಾ ವಿಶಾಲವಾಗಿ ಹರಡ್ಕೊಂಡಿದೆ. ನಮ್ಮಲ್ಲಿ ಅನೇಕ ಜನರಿಗೆ ಆತ್ಮಹತ್ಯೆ ಸಮಸ್ಯೆ ಇದೆ ಅಂತಾನೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಇಲ್ಲ, ಗುರುತಿಸ್ಲಿಕ್ಕೆ ಸಾಧ್ಯ ಇಲ್ಲದೋದಷ್ಟು ಗುಪ್ತವಾಗಿ ಅದು ಕೆಲಸ ಮಾಡ್ತಾ ಇರ್ತದೆ. ಅದನ್ನೆಲ್ಲ ತಿಳಿಯೋ ಬಗ್ಗೆ ಹೇಗೆ, ಸಾಲ್ವ್ ಮಾಡ್ಕೊಳ್ಳೋದು ಹೇಗೆ, ಅದ್ರ ಬಗ್ಗೆ ಎಲ್ಲ ವಿವರಿಸ್ತಾ ಹೋಗ್ತೇನೆ ಮುಂದಿನ ಅನೇಕ ವಿಡಿಯೋಗಳಲ್ಲಿ. ಇದು Swachanda. ಧನ್ಯವಾದ.